ಬಿಗ್ ಬಾಸ್ ಸೀಸನ್ ಹನ್ನೆರಡರ ಇವತ್ತಿನ ಬೆಳಿಗ್ಗೆಯ ಪ್ರೋಮೋದಲ್ಲಿ ರಜತ್ ಅವರು ಗಿಲ್ಲಿ ನಟನ ವಿರುದ್ಧ ಕೋಪಗೊಂಡಿದ್ದಾರೆ. ಆದರೂ ಗಿಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ಅನ್ನೋ ತರ ಮನೆಗೆ ಬಂದ ಅತಿಥಿಗಳಿಗೆ ಟಾಂಗ್ ನೀಡಿದ್ದಾರೆ. ರೋಸ್ಟ್ ಮಾಡೋದ್ರಲ್ಲಿ ಗಿಲ್ಲಿ ನಟ ಒಂದು ಕೈ ಮೇಲು ಎಂದು ತೋರಿಸಿಕೊಟ್ಟಿದ್ದಾರೆ. ಗಿಲ್ಲಿ ನಟನ ಮುಂದೆ ನಿಲ್ಲೋಕೆ ರಜತ್ಗೂ ಆಗ್ತಿಲ್ಲ. ಊಟದ ವಿಚಾರದಲ್ಲಿ ಯಾರು ಏನೇ ಹೇಳಿದ್ರೂ ರಜತ್ಗೆ ಕೋಪ ಬರುತ್ತದೆ. ಈಗ ಆಗಿದ್ದು ಅದೇ. ರಜತ್ ಗಿಲ್ಲಿಯ ವಿರುದ್ಧ ಕೋಪಗೊಂಡಿದ್ದಾರೆ. ಒಳ್ಳೆಯ ಕ್ಷಣಗಳನ್ನು ಏಕೆ ಹಾಳು ಮಾಡುತ್ತಿದ್ದೀಯಾ? ಮನುಷ್ಯರ ಜಾತಿಗೆ ಸೇರಿದವರು ಒಂದು ಬಾರಿ ಹೇಳಿದರೆ ಅರ್ಥ ಮಾಡಿಕೊಳ್ಳಬೇಕು ಎಂದು ರಜತ್ ಅವರು ಗಿಲ್ಲಿಯ ಮೇಲೆ ಗರಂ ಆಗಿದ್ದಾರೆ. ಇದಕ್ಕೆ ಸರಿಯಾಗಿ ಉತ್ತರ ನೀಡಿದ ಗಿಲ್ಲಿ, ಮನೆಗೆ ಬರೋ ಅತಿಥಿಗಳು ನಾನು ವಾವ್ ಅನ್ನೋ ತರ ಇರ್ತಾರೆ ಅಂದುಕೊಂಡಿದ್ದೆ, ಆದರೆ ಇವರು ವ್ಯಾ ಅನ್ನೋ ತರ ಇದ್ದಾರೆ ಎಂದು ಮರು ಉತ್ತರ ನೀಡಿದ್ದಾರೆ. ಇದಕ್ಕೆ ಮನೆ ಸ್ಪರ್ಧಿಗಳೆಲ್ಲರೂ ಬಿದ್ದು ಬಿದ್ದು ನಕ್ಕಿದ್ದಾರೆ. ಗಿಲ್ಲಿ ಅನ್ನೋದು ಕೇವಲ ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಮಾತಿಗೆ ನಿಂತ್ರೆ ಸಾಕು, ಮುಂದೆ ನಡೆಯುವುದು ಚರಿತ್ರೆಯಾಗುತ್ತೆ. ಸ್ನೇಹಿತರೆ, ನೀವು ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಿದ್ರೆ ತಪ್ಪದೆ ಕಮೆಂಟ್ ಮಾಡಿ.